Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಬೇರೆ ತರಹ ಒಂದು ಕಾರ್ಯಕ್ರಮನ ಮಾಡಿ ನಿಮ್ಗೆ ತೋರಿಸೋಣ ಅಂತ. ಇಷ್ಟು ದಿವಸ ನಾನು ಬರೀ ಅಡುಗೆ ಮತ್ತು ಏನೋ ಒಂದು ಕ್ರಾಫ್ಟ್ ಐಟಮ್ಮು ತೋರಿಸೋ ಥರನೇ ಮಾಡ್ತಾ ಇದ್ದೆ ಅಲ್ವಾ? ನಿಮ್ಗೆ ಅದು ಒಂದೇ ಥರ ಅನಿಸಿದರೆ ಈಗ ನಮ್ಮೂರ ಬಗ್ಗೆ, ಅದ್ರ ವಿಶೇಷತೆ ಬಗ್ಗೆ ಕೂಡ ನಿಮ್ಗೆ ಹೇಳೋಣ ಅಂತ ಹೇಳಿ. ನಮ್ಮ ತಾಯಿ ಮನೆ ನಿಮ್ಗೆ ಮೊದಲೇ ಹೇಳಿದ್ದೀನಿ, ಚಳ್ಳಕೆರೆ ಅಂತ. ಅಲ್ಲಿ ಚಳ್ಳಕೆರೆ ಶಾನ್ಭೋಗರ್ ಲಕ್ಷ್ಮೀನಾರಾಯಣ ರಾಯರ ಮಗಳು ನಾನು. ಅಲ್ಲಿ ಮೊದಲಿಂದ ನಾನು ಚಿಕ್ಕವಳಿಂದ ನೋಡ್ಕೊಂಡು ಬಂದಿದ್ದೀನಿ. ದಾಸಯ್ಯನ ಕರೆಯೋದು ಅನ್ನೋ ಒಂದು ಪದ್ಧತಿ ಇದೆ. ಮನೆಯಲ್ಲಿ ಹಿಂದಿನ ದಿವಸನೇ ಎಲ್ಲ ಸ್ವಚ್ಛ ಮಾಡಿಬಿಟ್ಟು ಹೋಗಿ ದಾಸಯ್ಯಂಗೆ, ಅವಾಗೇನು ಫೋನುಗಳು ಎಲ್ಲ ಇರ್ತಿರ್ಲಿಲ್ಲ ಅಲ್ವಾ, ಬಾಯಿಂದ ಬಾಯಿಗೆ ಹೋಗಿ, ಇಲ್ಲಾಂದರೆ ಅವ್ರ ಮನೆ ಹತ್ರನೇ ಹೋಗಿ ನಾಳೆ ಬೆಳಗ್ಗೆ ಬಂದುಬಿಡು ಅಂತ ಹೇಳಿ ಬರ್ತಾಯಿದ್ರು ನಮ್ಮ ತಂದೆ ಹೋಗ್ಬಿಟ್ಟು. ಅವರು ಬೆಳಗ್ಗೆ ಅಷ್ಟೊತ್ತಿಗೆ ದಾಸಯ್ಯ ತನ್ನ ಒಂದು ಜೋಳಿಗೆ, ಅಂದರೆ ಜೋಳಿಗೆ ಅನ್ನಲ್ಲ ಅದನ್ನು, ದಾಸಯ್ಯ ತೊಗೊಂಬರೋದನ್ನು ಬನವಾಸಿ ಅಂತ ಕರೀತಾರೆ. ನೀವೆಲ್ಲ ನೋಡಿದ್ದೀರೋ ಇಲ್ಲೋ ಗೊತ್ತಿಲ್ಲ. ಆ ಬನವಾಸಿ ಮತ್ತು ಶಂಖ, ಜಾಗಟೆ ಮತ್ತು ದೀಪದ ಕಂಬ, ಎತ್ತರವಾದ ಒಂದು ದೀಪದ ಕಂಬ ತಗೊಂಡು ಬರ್ತಾಯಿದ್ರು. ಹೆಗಲ ಮೇಲೆ ಕಂಬಳಿ ಹಾಕ್ಕೊಂಡು ಆ ದಾಸಯ್ಯ ಬಂದರೆ ನಮಗೆಲ್ಲ ಏನೋ ಸಂಭ್ರಮ, ಅವ್ರು ನೋಡೋದೇ ಒಂದು ಇದು ಅಂತ. ಮನೆ ಬಾಗಿಲು ಮುಂದೆ ನಿಂತ್ಬಿಟ್ಟು ಚ ಜೋರಾಗಿ ಶಂಖ ಊದಿ ಜಾಗಟೆ ಬಾರಿಸಿ ಒಳಗೆ ಬರ್ತಾಯಿದ್ರು. ಆವಾಗ ಆ ಶಂಖ, ಜಾಗಟೆ, ಅವ್ರ ದೀಪದ ಕಂಬ ಎಲ್ಲ ಇಡೋಕ್ಕೋಸ್ಕರ ಒಂದು ಮಣೆ ಹಾಕಿರ್ತಾಯಿದ್ವಿ. ಆ ಮಣೆ ಕೆಳಗೆ ರಂಗೋಲಿ ಎಲ್ಲ ಹಾಕ್ತಾಯಿದ್ವಿ. ಅದ್ರ ಮೇಲೆ ಕಂಬಳಿ ಸುತ್ತು ಮಾಡಿ ಇಟ್ಟು, ಅದ್ರ ಮಧ್ಯೆ ಆ ದೀಪದ ಕಂಬ ಇಟ್ಟು, ಪಕ್ಕದಲ್ಲೇ ಆ ಬನವಾಸಿ ಇಟ್ಟು, ಶಂಖ ಜಾಗಟೆ ಎಲ್ಲ ಇಡ್ತಾಯಿದ್ರು. ಇಟ್ಟು ತಾವು ಕೂತ್ಕೊಳ್ಳೋಕ್ಕೂ ಒಂದು ಚಾಪೆ ಹಾಕ್ತಾಯಿದ್ವಿ. ನಮ್ಮ ತಾಯಿ ಸಂಭ್ರಮವಾಗಿ ಹೋಳಿಗೆ ಎಲ್ಲ ಮಾಡಿರ್ತಾಯಿದ್ರು. ಆ ಬನವಾಸಿಗೆಲ್ಲ ಪೂಜೆ ಮಾಡಿಬಿಟ್ಟು ದೀಪ ಹಚ್ಚಿ ನಮ್ಮ ತಂದೆ ಅದರಲ್ಲಿ ತುಂಬ ಹೋಳಿಗೆ ಎಲ್ಲ ಹಾಕಿ ಬೆಲ್ಲ ಎಲ್ಲ ಇಟ್ಟು, ಅದು ನಮ್ಮ ಮನೆಗಳಲ್ಲಿ ಏನು ಅಂದರೆ ಮೊದಲನೇ ಶ್ರಾವಣ ಶನಿವಾರ ಮನೆಯಲ್ಲಿರೋ ಗಂಡು ಮಕ್ಕಳು ಹೋಗಿ ಒಂದು ಐದು ಮನೆಗಾದರೂ ಹೋಗಿ ಅಕ್ಕಿನ ಹೋಗಿ ಇಸ್ಕೊಂಡು ಬರೋದು. ಅಂದರೆ ಮಂಗಳಾಯ ಶ್ರೀ ಮಂಗಳಾಯ ವೆಂಕಟೇಶಾಯ ಮಂಗಳಂ ಅಂತ ಅವ್ರ ಮನೆ ದೇವ್ರ ಹೆಸರು ಹೇಳ್ಬಿಟ್ಟು ಇದು ತೊಗೊಂಡು ಬರ್ತಾಯಿದ್ರು. ಅದು ತಂದಿದ್ದ ಅಕ್ಕಿ ತರ್ತಾಯಿದ್ರಲ್ವ, ಅದಕ್ಕೆ ಕಡಲೆಬೇಳೆ ಸೇರಿಸಿ ಪಾಯಸ ಮಾಡೋದೇ ಒಂದು ಪದ್ಧತಿ. ಆ ಪಾಯಸ ಮಾಡ್ತಾಯಿದ್ರು ನಮ್ಮ ತಾಯಿ. ಮತ್ತು ಅದೇ ಇದರೊಳಗೆ ಹೋಳಿಗೆ ಎಲ್ಲ ಮಾಡಿ ಅನ್ನ ಎಲ್ಲ ಏನು ಅಡುಗೆ ಮಾಡ್ತಾರಲ್ಲ ಭಕ್ಷ್ಯಗಳು ಅಂತ ಅದನ್ನೆಲ್ಲ ಮಾಡಿಬಿಟ್ಟು ದಾಸಯ್ಯಂಗೆ ಊಟ ಹಾಕ್ತಾಯಿದ್ವಿ. ಆ ದಾಸಯ್ಯ ಊಟ ಹೊಟ್ಟೆ ತುಂಬ ತಿಂದು ಎಲ್ಲ ಆದಮೇಲೆ ಮತ್ತೆ ಶಂಖ ಊದ್ಬಿಟ್ಟು ಜೋರಾಗಿ ಜಾಗಟೆ ಬಾರಿಸಿ ಆ ದೀಪ ಹಚ್ಚಿರ್ತಾ ಇದ್ವಲ್ಲ, ಆ ದೀಪನೂ ಹಿಡ್ಕೊಂಡು ಹೆಗಲ ಮೇಲೆ ಅದು ಕಂಬಳಿ ಹಾಕ್ಕೊಂಡು ಹೊರಡ್ತಾಯಿದ್ರು. ಆಮೇಲೆ ನಾವು ಮಿಕ್ಕವರೆಲ್ಲ ಊಟ ಮಾಡ್ತಾ ಇದ್ದಿದ್ದು. ಆವಾಗ ನಮ್ಮ ಒಂದು ನೆಂಟರಿಷ್ಟ್ರು ಇರ್ತಾರಲ್ಲ, ಅವ್ರನ್ನೆಲ್ಲ ಕೂಡ ಇವತ್ತು ಅವತ್ತಿನ ದಿವಸ ನಾವು ಊಟಕ್ಕೆ ಕರಿತಾ ಇದ್ವಿ.
ನಮ್ಮ ಮನೇಲಿ ಮಾಡಿದ ದಿವಸ ಅವ್ರು ಮಾಡ್ತಾ ಇರಲಿಲ್ಲ, ಅವ್ರ ಮನೇಲಿ ಮಾಡಿದ ದಿವಸ ನಾವು ಮಾಡಲ್ಲ. ಅಂದರೆ ಒಬ್ಬರ ಮನೆಗೆ ಒಬ್ಬರು ಪ್ರಸಾದ ತಗೊಳಕ್ಕೋಸ್ಕರ ಹೋಗೋದು ಒಂದು ಪದ್ಧತಿ ಇತ್ತು. ಈಗ ಈ ಸಿಟಿಗಳಲ್ಲಿ ಬಂದಮೇಲೆ ಎಲ್ಲ ಒಂಥರ ಇದನ್ನೆಲ್ಲ ಮಾಡೋಕ್ಕೆ ಕಷ್ಟ ಆಗತ್ತೆ. ಎಲ್ಲಿ ಕರ್ಕೊಂಡು ಬರೋದು ದಾಸಯ್ಯನ, ಮನೆಯಲ್ಲೆಲ್ಲ ಎಲ್ಲರಿಗೂ ಕೆಲಸಗಳು ಅರೇಂಜ್ ಮಾಡೋದು ಎಲ್ಲ ಕಷ್ಟ ಅಲ್ವಾ? ಅದಕ್ಕೆ ನಮ್ಮ ಮುತ್ತಾತ ಒಂದು ದೇವಸ್ಥಾನ ಮಾಡಿದ್ದಾರೆ, ಧರ್ಮಪುರ ಅಂತ ಹೇಳಿ. ಆ ಧರ್ಮಪುರ ಎಲ್ಲಿ ಅಂದರೆ ಹಿರಿಯೂರಿಗೆ ಹೋಗೋ ದಾರಿಯಲ್ಲಿ ನೀವು ನೋಡ್ಬೋದು, ಧರ್ಮಪುರಕ್ಕೆ ಹೋಗೋ ದಾರಿ ಅಂತ ಇದೆ. ಆ ದಾರಿಯಲ್ಲಿ ಹೋದರೆ ಒಂದು ಚಿಕ್ಕ ಶ್ರೀ ರಂಗನಾಥ ಸ್ವಾಮಿ, ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಮ ಸಾಧಾರಣವಾಗಿ ರಂಗನಾಥ ಸ್ವಾಮಿ ಅಂದರೆ ಮಲ್ಕೊಂಡಿರೋದಿರುತ್ತೆ, ನೀವು ಶ್ರೀರಂಗಪಟ್ಟಣ ಎಲ್ಲ ನೋಡಿರ್ಬೋದು. ಆದರೆ ಇಲ್ಲಿ ಮಾತ್ರ ನಿಂತಿರೋ ಒಂದು ಚಿಕ್ಕ ಒಳ್ಳೆ ಕೃಷ್ಣನ ಥರ ಇರೋ ರಂಗನಾಥ ಸ್ವಾಮಿ ಇದೆ. ಬಾಗಿಲು ಚೌಕಟ್ಟು ಕೂಡ ತುಂಬ ಕೆ ಕೆಳಗಿನ ಮಟ್ಟದಲ್ಲಿ ಮಾಡಿದ್ದಾರೆ. ಅಂದರೆ ತಲೆ ಬೊಗ್ಸೆ ಒಳಗೆ ಹೋಗಬೇಕು. ಮತ್ತು ಆ ಬಾಗಿಲಲ್ಲಿ ಮೇಲೆ ಒಂದು ಕೃಷ್ಣ, ಅಂಬಗಾಲ್ ಕೃಷ್ಣನ ಒಂದು ವಿಗ್ರಹ ಕೂಡ ಕೆತ್ತಿದ್ದಾರೆ. ಈಗ ಅದಕ್ಕೋಸ್ಕರ ನಮ್ಮ ಮನೆಯವ್ರುಗಳೆಲ್ಲರೂ ಸೇರಿ ಒಂದು ಶ್ರಾವಣ ಶನಿವಾರ ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಮ್ಮ ನೆಂಟರಿಷ್ಟರೆಲ್ಲ ಸೇರಿ ದೇವರಿಗೆ ರಂಗನಾಥ ಸ್ವಾಮಿಗೆ ಪೂಜೆ ಮಾಡಿಬಿಟ್ಟು ಎಲ್ಲರೂ ಸೇರಿಕೊಂಡು ಮಾತುಕತೆ ಆಡಿಕೊಂಡು ಊಟ ಮಾಡಿಕೊಂಡು ಬರ್ತಾಯಿದ್ದೀವಿ. ಆ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನನ ನಾನು ಮೊನ್ನೆ ಶನಿವಾರ ಅಂದರೆ ಶ್ರಾವಣ ಶನಿವಾರ ಹೋಗಿ ಅಲ್ಲಿ ಪೂಜೆ ಎಲ್ಲ ಮಾಡ್ಕೊಂಡು ಬಂದಾಗ ನಾನು ಅದನ್ನೆಲ್ಲ ವೀಡಿಯೋ ತೆಕ್ಕೊಂಡಿದ್ದೀನಿ. ಅದನ್ನು ನಿಮಗೂ ಎಲ್ಲ ತೋರಿಸ್ಬೇಕು ಅಂತ ನನಗೆ ಆಸೆ. ನೋಡಿ, ಇವಾಗ ಈ ಎಪಿಸೋಡಲ್ಲಿ ನಾನು ಮುಂದಕ್ಕೆ ಅದನ್ನೆಲ್ಲ ಹಾಕ್ತೀನಿ, ನೀವು ಖಂಡಿತ ನೋಡಿ. ಆದಾಗ ಖಂಡಿತ ಹೋಗಿ ಬನ್ನಿ. ತುಂಬ ಪವಾಡ ಅಂತ ಹೇಳ್ತಾರೆ. ಅಲ್ಲೆಲ್ಲ ಸುತ್ತಮುತ್ತಲವರು ತುಂಬ ಜನ ಬರ್ತಾರೆ. ರಂಗನಾಥ ಸ್ವಾಮಿಗೆ ನಡ್ಕೊಳ್ಳೋದು ಪದ್ಧತಿನೇ ಇದೆ. ನಾವು ನಮ್ಮನೆಯವ್ರು ಮಾತ್ರ ಅವತ್ತಲ್ಲಿ ದಾಸಯ್ಯನ ಹಬ್ಬನ ಅಲ್ಲಿ ಇವಾಗ ಪ್ರತಿ ವರ್ಷ ಆಚರಿಸ್ತಾ ಇದ್ದೀವಿ. ಮೊದಲೇ ನಿಮ್ಗೆ ಬೇಕಾದರೆ ನನ್ನ ನಂಬರ್ಗೆ ಹೇಳಿದರೆ ನಾನು ಅವತ್ತಿನ ದಿವಸ ನಿಮಗೂ ಎಲ್ಲ ಬರೋದಕ್ಕೆ ಹೇಳ್ತೀನಿ, ನಾನು ಕೂಡ ನಿಮಗೆ ಮೆಸೇಜ್ ಹಾಕ್ತೀನಿ. ಇದು ನನ್ನ ಎಪಿಸೋಡ್ ಇದೆಯಲ್ಲ, ಇದು ಸಾವಿರ ದಾಟ್ತು ಅಂತ ಹೇಳೋಕ್ಕೆ ತುಂಬ ಹೆಮ್ಮೆಯಿಂದ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ನನಗೆ ಸಿಕ್ಕಾಪಟ್ಟೆ ಸಂತೋಷ ಆಗ್ಬಿಟ್ಟಿದೆ. ಯಾಕೆ ಗೊತ್ತಾ, ಸಾವಿರ ಎಪಿಸೋಡ್ ದಾಟೋದು ಅನ್ನೋದು ಒಂದು ಸಣ್ಣ ವಿಷಯ ಏನಲ್ಲ. ಯಾಕೆಂದರೆ ನಾನು ಅದಕ್ಕೆ ತುಂಬ ಎಫರ್ಟ್ ಹಾಕಿದ್ದೀನಿ. ನಮ್ಮ ಮನೆಯವ್ರ ಸಹಾಯ, ನಮ್ಮ ಮಗ ಸೊಸೆಯವರೆಲ್ಲರ ಸಹಾಯ ತುಂಬ ಇದೆ ಇದಕ್ಕೆ. ಅದಕ್ಕೆ ನಾನು ನಿಮ್ಮ ಜೊತೆ ಈ ಸಂತೋಷನ ಹಂಚ್ಕೊಳ್ತಾ ಇದ್ದೀನಿ. ನೀವು ಎಷ್ಟೊಂದು ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ತುಂಬ ಉತ್ತೇಜಿಸ್ತಾ ಇದ್ದೀರಾ. ಅದಕ್ಕೆ ನಿಮಗೆಲ್ಲ ತುಂಬ ತುಂಬ ಹೃದಯದ ಧನ್ಯವಾದಗಳು. ನೋಡಿ, ಈಗ ಆ ಎಪಿಸೋಡು ಅಂದರೆ ಆ ವಿಡಿಯೋನು ನಾನು ಇದಕ್ಕೆ ಜಾಯಿನ್ ಮಾಡಿ ಹಾಕ್ತಾ ಇದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಾಮೆಂಟ್ ಮಾಡೋದು ಕೂಡ ಮರಿಬೇಡಿ. ಇದೇ ವಿಡಿಯೋನ ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ, ನೀವು ನೋಡ್ಬೋದು. ಧರ್ಮಪುರಕ್ಕೆ ಖಂಡಿತ ಒಮ್ಮೆ ಭೇಟಿ ಕೊಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಇವಾಗ ಈ ಸ್ಥಳ ಮಹಿಮೆ ಅಂದರೆ ಧರ್ಮಪುರ ಸ್ಥಳ ಮಹಿಮೆನ ತುಂಬಾ ಕೊಂಡಾಡ್ತಾ ಇದ್ದಾರೆ ಎಲ್ಲರೂ. ಸುತ್ತಲೂ ಮುತ್ತಲುನವ್ರು ಕೂಡ ತುಂಬ ಜನ ಬರ್ತಾ ಇದ್ದಾರೆ. ಆದರೆ ಏನಾಗಿದೆ ಅಂದರೆ ಅಲ್ಲಿ ಒಬ್ಬರು ಸರಿಯಾದ ಜವಾಬ್ದಾರಿ ತಗೊಂಡು ಅದನ್ನು ಮಾಡೋರು ತುಂಬ ಕಡಿಮೆ ಅಂತಾನೆ ಹೇಳ್ಬೋದು ಇದನ್ನು. ಈಗ ನಮ್ಮ ದೊಡ್ಡಣ್ಣ ಅವರಾದ ಸುಬ್ರಾಮ್ ಅಂತ ಅವರು, ನಾವು ಅಲ್ಲಿ ಚಳ್ಳಕೆರೆಯಲ್ಲಿ ಹೇಗೆ ಅಂದರೆ ಯಾವ ಊರಿನ ಶಾನ್ಭೋಗ್ರು ಅನ್ನೋದನ್ನು ಸೇರಿಸೇ ಹೇಳ್ತಾರೆ. ಬುಡ್ನಟ್ಟಿ ಶಾನ್ಭೋಗ್ರು ಅಂತ ಅವ್ರ ಮಗ ಸುಬ್ರಾಮ್ ಅಂತ ಅವರು ಇವಾಗ ಇದರ ಎಲ್ಲ ಜವಾಬ್ದಾರಿಯನ್ನು ತಗೊಂಡು ಅದನ್ನು ವರ್ಷ ವರ್ಷ ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ನಾವು ನಿಜವಾಗ್ಲೂ ತುಂಬ ಧನ್ಯವಾದಗಳನ್ನೇ ಹೇಳಬೇಕು. ವಯಸ್ಸಾಗಿದ್ರೂ ಕೂಡ ಅವರು ಮುತುವರ್ಜಿಯಿಂದ ತುಂಬ ಜವಾಬ್ದಾರಿಯಿಂದ ಅಷ್ಟೇ ಉತ್ಸಾಹದಿಂದ ಇದನ್ನು ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಈ ಸ್ಥಳ ಮಹಿಮೆಯನ್ನು ಹೇಳಿರೋದು ಗುರುಪ್ರಸಾದ್ ಅಂತ. ಅವರು ಕೂಡ ನಮ್ಮ ಒಬ್ಬ ರಿಲೇಟಿವು ಮತ್ತು ಆ ದೇವಸ್ಥಾನಕ್ಕೆ ನಡ್ಕೊಳ್ತಾ ಇರೋ ಭಕ್ತರು. ಇದನ್ನು ನಾನು ಮರೀದೇ ಇದನ್ನ ಹೇಳಲೇಬೇಕಾಗಿದೆ. ನಿಜವಾಗ್ಲೂ ಆ ಸ್ಥಳಕ್ಕೆ ಒಂದ್ಸತಿ ನೀವು ಭೇಟಿ ಕೊಡಲೇಬೇಕು. ಒಂದು ಸಣ್ಣ ವಿಗ್ರಹನೇ ಇರ್ಬೋದು, ನಿಮ್ಗೆ ಅಲ್ಲಿ ನಿಂತು ನೋಡ್ಕೊಂಡು ಬಂದರೆ ನಿಮಗೆ ಎಷ್ಟೊಂದು ಮೈಯೆಲ್ಲ ರೋಮಾಂಚನ ಆಗುತ್ತೆ. ಮತ್ತು ನಿಮಗೆ ಖಂಡಿತ ಎಷ್ಟು ಬೇಗಲೂ ನೀವು ಅಂದ್ಕೊಂಡಿರೋ ಕೆಲಸ ಕಾರ್ಯಗಳು ನೆರವೇರುತ್ತೆ. ಇದು ಒಂದು ಪವಾಡ ಅಂತಲೇ ಹೇಳ್ಬೋದು. ಧರ್ಮಪುರದ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿನ ನೀವು ನೋಡಲೇಬೇಕು ಅಂತ ಹೇಳ್ತಾ ನಾನು ನಿಮಗೆಲ್ಲ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಊರು ಇದು. ಈ ಊರ ಹೆಸರು ಧರ್ಮಪುರ ಅಂತ. ಹಿಂದೆ ನಮ್ಮ ತಾತನವರ ಕಾಲದಲ್ಲಿ ಹೇಳ್ತಾ ಇದ್ದಂಥ ಕತೆ ಏನಪ್ಪ ಅಂತಂದರೆ, ಮಹಾಭಾರತದ ಕಾಲದಲ್ಲಿ ಪಾಂಡವರು ಎಲ್ಲ ಕಡೆನೂ ಅಜ್ಞಾತವಾಸ ಮಾಡ್ತಾ ಇರ್ಬೇಕಾದ್ರೆ, ಅರಣ್ಯವಾಸ ಮಾಡ್ತಾ ಇರ್ಬೇಕಾದ್ರೆ ಆ ಸಮಯದಲ್ಲಿ ಇಲ್ಲಿ ಬಂದಂಥವರು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಬಂದಾಗ ಇಲ್ಲಿ ರಂಗನಾಥ ಸ್ವಾಮಿಯ ಒಂದು ಪ್ರತಿಷ್ಠೆ ಅಂತಕ್ಕಂಥದ್ದು ಅಥವಾ ಈಶ್ವರನ ಪ್ರತಿಷ್ಠೆ ಅಂತಕ್ಕಂಥದ್ದು ಎರಡರಲ್ಲಿ ಒಂದು ಇರಬಹುದು ಅಂತಕ್ಕಂಥದ್ದು ಇಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಕತೆ. ಹಾಗಾಗಿ ಇಲ್ಲಿ ಈ ಊರಿಗೆ ಧರ್ಮಪುರ ಅಂತಕ್ಕಂಥ ಒಂದು ಹೆಸರು. ಎರಡನೇದೇನಪ್ಪ ಅಂತಂದರೆ, ನಮ್ಮ ಪೂರ್ವಿಕರು ಅಂತಂದರೆ ನಾವೆಲ್ಲ ಆಂಧ್ರದ ಕರ್ನೂಲ್ ಡಿಸ್ಟಿಕ್ನಲ್ಲಿರ್ತಕ್ಕಂಥ ನಂದವರಂ ಅಂತಕ್ಕಂಥ ಚೌಡೇಶ್ವರಿಯ ಒಂದು ಮೂಲದವರು. ಅಂದರೆ ನಾವೆಲ್ಲ ನಂದವರೀಕರು ಅಂತ ಕರೀತಾರೆ. ಅಲ್ಲಿಂದ ವಲಸೆ ಬಂದಂಥವರು ನಮ್ಮವರು. ಆ ಬಂದಾಗ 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 ನಾವು ಇಲ್ಲಿ ಅವರವರೇ ಆದಂಥ ಒಂದೊಂದು ಊರುಗಳಲ್ಲಿ ಒಬ್ಬರು ಬುಡ್ನಟ್ಟಿ, ಚಳ್ಳಕೆರೆ ತಾಲೂಕು, ಹಿಂಗೆ ಅಂಬಲಗೆರೆ, ಹೀಗೆ ನಾನಾ ರೀತಿಯಾಗಿ ಬೇರ್ಪಟ್ಟಿರ್ತಕ್ಕಂಥದ್ದು. ಆದರೂ ಮೂಲತಃ ನಾವೆಲ್ಲ ಒಂದು ಶಾನ್ಭೋಗರಿಕ ಮತ್ತು ಈ ಒಂದು ನಡ್ಕೊಂಡು ಹೋಗ್ತಾ ಇದ್ದಂಥ ಒಂದು ಕಾಲ ಅಂತಕ್ಕಂಥದ್ದೇನಿತ್ತು, ಆ ಸಮಯದಲ್ಲಿ ಈ ಊರಿನಲ್ಲಿ ರಂಗನಾಥ ಸ್ವಾಮಿಯ ಒಂದು ನಮ್ಮ ಒಂದು ಮನೆ ದೇವರು ಅಂತಂತಕ್ಕಂಥದ್ದೇ ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ಪ್ರತೀತಿ. ಹಾಗೆ ಹೀಗೆ ನಾವು ರಂಗನಾಥ ಸ್ವಾಮಿಯ ಒಂದು ಪೂಜೆ ಪುನಸ್ಕಾರ ನಡೀತಾ ಇದ್ದಂಥ ಕಾಲದಲ್ಲಿ ಅವಾಗಲೂ ಈ ಅನ್ನ ಅನ್ನ ಒಂದು ಇದು ಸೇವೆ, ಅನ್ನದಾನ ಸೇವೆ ಅಂತಕ್ಕಂಥದ್ದು ಮಾಡೋರು ಅಂತ ಹೇಳ್ತಾ ಇದ್ರು. ಆ ಸಮಯದಲ್ಲಿ ನಮ್ಮ ಮುತ್ತಾತನ ಕಾಲದವರು ಏನೋ ಗೊತ್ತಿಲ್ಲ, ಆ ಕಾಲದಲ್ಲಿ ಮಾಡ್ತಾ ಇರ್ಬೇಕಾದ್ರೆ ನಾಗಪ್ಪ ಅಂತಕ್ಕಂಥದ್ದು ನಮ್ಮ ಮನೆಯಲ್ಲಿ ಪ್ರತೀತಿ. ಆ ಪ್ರತೀತಿ ಯಾಕೆ ಬಂತು ಅನ್ನೋದಕ್ಕೆ ಇದೊಂದು ಕತೆ. ಅವ್ರು ಅಡುಗೆ ಮಾಡ್ತಿರ್ಬೇಕಾದ್ರೆ ಬಿಸಿ ಬಿಸಿ ಆಗಿರ್ತಕ್ಕಂಥ ಒಂದು ಪಾತ್ರೆಯನ್ನ ಗೊತ್ತಿಲ್ದಂಗೆ ನಾಗರ ಹಾವಿನ ಮೇಲೆ ಇಟ್ಬಿಟ್ಟಿರ್ತಾರೆ. ಅದು ಯಾವಾಗ ಬಂದು ಸೇರ್ಕೊಂಡಿರುತ್ತೆ ಅಂತ ಗೊತ್ತಿಲ್ಲ. ಅದು ಅವಾಗ ಇಟ್ಟಾಗ ಏನಾಗುತ್ತೆ, ಆ ಸಮಯದಿಂದನೂ ನಮ್ಮ ಮನೆಯಲ್ಲಿ ನಾಗರ ದೋಷ ಅವೆಲ್ಲ ಬರ್ತಾ ಇದ್ವು ಅಂತ ಕಾಲಕ್ಕೆ ಆಗ ನಮ್ಮ ಮತ್ತೆ ಅವಾಗಲೂ ನಾಗಪ್ಪನ ಪ್ರತಿಷ್ಠೆ ಮಾಡಿರಬಹುದು, ಇಲ್ಲ ಅಂತ ಗೊತ್ತಿಲ್ಲ. ಆದರೆ ನಮ್ಮ ತಾತನ ಕಾಲದಲ್ಲಿ ಮತ್ತೊಮ್ಮೆ ಪ್ರತಿಷ್ಠಾಪನೆ ಅಂತಕ್ಕಂಥದ್ದು ಮಾಡಿದ್ದುಂಟು ಅಂತ. ನಮ್ಮ ತಾತ ಅಂತಂದ್ರೆ ಸುಬ್ರಾವು, ಆಮೇಲೆ ಶಾನ್ಭೋಗ್ರು ತಂದೆ ಇವರು ಗೋಪಿನಾಥ್ ಅವರು ತಂದೆ, ಅವರು ಅವರೆಲ್ಲ ಸೇರ್ಕೊಂಡು ಮಾಡಿದಂಥದ್ದು ಇಲ್ಲಿ ನಾಗರ ಪ್ರತಿಷ್ಠೆ ಅಂತಕ್ಕಂಥದ್ದು ಮಾಡಿರ್ತಕ್ಕಂಥದ್ದು. ಈಗಲೂ ನಮ್ಮ ಮನೆಯಲ್ಲಿ ಯಾರೇ ಮೊದಲನೇದಾಗಿ ಪ್ರಸವ ಸ್ಥಾನವನ್ನ ಅಂದರೆ ಗರ್ಭಾವತಿಯಿಂದ ಹೊರಗಡೆ ಬಂದಂಥ ಮಗುಗೆ ಈಗಲೂ ನಾವು ನಾಗಪ್ಪನ ಹೆಸರು ಇಟ್ಟೆ ಮುಂದಿನ ಹೆಸರು ಇಡ್ತೀವಿ ಅಂತಕ್ಕಂಥದ್ದು ನಮ್ಮ ಪ್ರತೀತಿ. ಹೀಗೆ ನಡೀತಾ ಇದೆ. ಹೀಗೆ ಈಗ ಮತ್ತೊಮ್ಮೆ ಈಗ ನಮ್ಮ ತಾತನ ಕಾಲದಿಂದ ನಡೀತಾ ಇದ್ದಿದ್ದು ಮತ್ತೆ ಸ್ಥಗಿತಗೊಂಡಿತ್ತು, ಮತ್ತೆ ಇವಾಗ ಪ್ರಾರಂಭ ಆಗಿದೆ. ಇದು ಎಲ್ಲ ಕಾಲದಲ್ಲೂ ಎಲ್ಲ ತಲೆಮಾರಿನಲ್ಲೂ ಹೀಗೆ ನಡೀತಾ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ ಸುಖವಾಗಲಿ ಅಂತಂದೇಳ್ಬಿಟ್ಟೊಂದು ಲಕ್ಷ್ಮೀ ರಂಗನಾಥ ಸ್ವಾಮಿಯ ಆಶೀರ್ವಾದ ಸದಾ ಇರಲಿ, ನಾಗಪ್ಪನ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ದುಡ್ಡು ಆ ಟೌಲ್ ಎಲ್ಲ ಇಟ್ಕೋ. ಎಲ್ಲ ಇದೇನು ಕೊಡ್ತಾರೋ ಅದೆಲ್ಲ ನಿಂದೆ ಏನಪ್ಪ?
ಯಾರೆಲ್ಲ ಇದೇನು ಹಾಕಿದ್ರು ನಿಂದೆ ಎಲ್ಲಾನು, ಆಯ್ತಾ?
ಎಲ್ಲ ನಿಂದೆ. ಒಂಚೂರು ಅರಿಶಿನ ಕುಂಕುಮ ಕೊಡು ಗುರು.
ಹಾ.
ಇದೆಲ್ಲ ನಿಂದೆ.
ಒಳಗಡೆ ಒಳಗಡೆ ಇದೆ.
ಇದು ಅರಿಶಿನ ಕುಂಕುಮ ಹಚ್ಚು ಒಂಚೂರು ಅದಕ್ಕೆ.
ಅಲ್ಲಿ ಕೊಡ್ತಾ ಇದಾರೆ ನೋಡಮ್ಮ. ಅದಕ್ಕೆ ಅದ್ರೊಳಗೆ ಒಂಚೂರು ಬಂದು ಇದ್ರೊಳಗೆ ಮಾತಾಡಿ ಅದ್ರೊಳಗೆ ಒಂದು
ಅದು ಹಂಗೆ ಇಟ್ಬಿಡು, ಬಟ್ಟೆ ಟೌಲ್ ಎಲ್ಲ ಮೇಲೆ ಇಟ್ಬಿಡು.
ಆ ಬೋನಸ್ ಒಳಗೆ ಸ್ವಲ್ಪ ಅಕ್ಕಿ ಹಾಕ್ರಿ, ಖಾಲಿ ಇದೆ ಅದು.
ಅದೇ ಅದೇ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ.
ಆ ಬೋನಸ್ ಒಳಗೆ ಹಾಕೋ, ಖಾಲಿ ಇರಬಾರ್ದು.
ಅಲ್ಲ, ಟೌಲು ಇದ್ರ ಮೇಲೆ ಇಟ್ಬಿಡು. ಟೌಲು, ದುಡ್ಡು ಎಲ್ಲ ಇದ್ರ ಮೇಲೆ ಇಟ್ಬಿಡು. ಶಂಖವಾದ್ಯ ಆಮೇಲೆ ಇದು ಮಾಡ್ಬೇಕು. ಹೂವು ಇತ್ತಲ್ಲ, ಹೂವು ಎಲ್ಲ ಯಾರ್ಯಾರು ನಮಸ್ಕಾರ ಮಾಡ್ತಾರೆ. ಹೂ ಹೂವು
ನೀವು ಈ ಗ್ರೂಪಲ್ಲಿ
ಗುರು ಇಲ್ಲ.
ಹಾಂ,
ಏನು ಹೆಸರು?
ಈಗ
ಅನ್ನಪೂರ್ಣ.
ಚಳ್ಳಕೆರೆ ಶಾನ್
ಒಂದು ಎರಡು
ಶಾನ್ಭೋಗ್ರ ಮಗಳು.
ಹೆಸರು
ಸ್ವಲ್ಪ ಹೂ ಹಾಕಿ ಪೂಜೆ ಮಾಡಿ
ಲಕ್ಷ್ಮೀನಾರಾಯಣ ರಾವ್ ಅಂತ.
ಈ ನರ್ಸಕ್ಕ ಬರ್ತಾ ಇದ್ರು.
ಹಾಂ, ಬರ್ತಿದ್ದಿದ್ದು.
ನರ್ಸಮ್ಮ ನಿಮ್ಮ ಮನೆಗೆ ಬರ್ತಾ ನಿಮ್ಮ ಹೆಸರು ಲಕ್ಷ್ಮೀನಾ?
ಅಲ್ಲ, ಅನ್ನಪೂರ್ಣ.
ಒಂದ್ ಮಂಗಳಾರತಿ ಮಾಡು ಬಾಪ.
ಬಂದೆ ಬಂದೆ, ಫ್ಯಾನ್ ಆಫ್ ಮಾಡ್ರಿ.
ಎಲ್ಲ ಜಾಗತೆ ಇದಕ್ಕಿಟ್ಟಿದ್ದಾರೆ, ಒಂದ್ ಮಂಗಳಾರತಿ.
ಬಂದೆ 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 ಒಂಚೂರು.
ಹ್ಮ್ ಪುರೋಹಿತರಿಗೆ ಹೇಳ್ಕೊಡ್ಬೇಕೇನು ನಾವು?
ಶಂಖಂ ಚಕ್ರಂ ಗದಾಹಸ್ತಂ.
ಹ್ಮ್ ಎಲ್ಲ ರೆಡಿ ಮಾಡಿದಾರೆ, ಒಂದು ಮಂಗಳಾರತಿ ತಗೊಂಡ್ ಮಂಗಳಾರತಿ ಮಾಡ್ಬಿಡು.
ಹಾ, ಮಾಡಿ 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 ಮಾಡಿ.
ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ,
ಹಾ, ಬಂದ. ಆಗ ಸುಶೀಲಮ್ಮನ ಮನೆ ಇಡೋಣ.
ಓ ಕರಿಯಾಕ.
ಮಾಡಿ. ಓ ತಮ್ಮ, ನನ್ನ ಮಗನೇ, ಅದು ನಮ್ಮ ನೈವೇದ್ಯ ಮಾಡಿ
ವೆಂಕಟರಮಣನೆ ಬಾರೋ,
ಮಾಡ್ತೀನಿ.
ಬೈ ಬೈಕಬೇಡ ಮಗನೇ ಅಂದೆ ಅಂತ
ಮಾಡ ಅನ್ಲೇಬೇಕು, ಅಂದಂಗಿರ್ಬೇಕು.
ಒಂದು ನಿಮಿಷ, ಒಂದು ನಿಮಿಷ ಅದಕ್ಕೆ
ಅದಕ್ಕೆ
ಪಂಕಜನಾಭ
ಪೂಜೆ
ನೈವೇದ್ಯ ಮಾಡಿ.
ಮಾಡ್ತೀನಿ, ಖಂಡಿತ
ಆಗ್ಬೇಕು, ಪೂಜೆ ಆಗ್ಬೇಕು,
ಪರಮಪವಿತ್ರ
ಮಾಡ್ತೀನಿ.
ಪೂಜೆ ಆಗ್ಬೇಕು. ಒಂದು ನಿಮಿಷ,
ಶಂಕರ ಮಿತ್ರನೆ ಬಾರೋ, ವೆಂಕಟರಮಣನೆ
ಏಯ್, ಫ್ಯಾನ್ ಆಫ್ ಮಾಡ್ರಯ್ಯ.
ಒಂದು ನಿಮಿಷ, ಒಂದು ನಿಮಿಷ, ಪೂಜೆ ಆಗ್ಬೇಕು,
ಬಾರೋ, ಶೇಷಾಚಲವಾಸನೆ
ಏ ಅಣ್ಣ, ಹಂಗೆ. ಏಯ್ ಪಣಿ, ಅಲ್ಲಿ ಪಂಚಪಾತ್ರ ಉದ್ಧರಣ ನೀರು ತಗ.
ಮುಗದ ಮೇಲಿನ ಕೊಡುವೆನು ಬಾರೋ.
ಏ ಪಣಿ,
ಅಮ್ಮ ಬೇಡ ಅಂತ ಕ್ಯಾನ್ಸಲ್ ಮಾಡಿದ್ದೆ.
ಅಲ್ಲಿ ಪಂಚಪಾತ್ರ ಉದ್ಧರಣ ನೀರು ತಗ.
ತೀರ್ಮಾನ ಇದಕ್ಕಿದ್ದಂಗೆ ಏನ್ ಮೇಡಮ್, ಯಾರ ಮಾತು ಯಾರು ಕೇಳಂಗಿಲ್ಲ.
ಚಿಕ್ಕಪ್ಪ,
ಏನು ಹ್ಞೂನಮ್ಮ,
ಪೂಜೆ ಆಗ್ಬೇಕು.
ಒಂದ್ ನಿಮಿಷ ಇರು.
ಕೊಂದಿದ್ದೇನೆ ಬಾರೋ, ನಿಶ್ಚಯನೇ ಕೋನಿನ್ನಗಾನು ಕೊಂದಿದ್ದೇನೆ
ನೀನ್ ಇಡೋದೇ ಬೇಕಿಲ್ಲ, ಎಲ್ಲ ಅವರೇ ಹಾಕ್ತಾರೆ. ನೀನು ಅದಕ್ಕೆ ಡೆಮೋ ಇಟ್ಟೇನು
ತಗೋ ಅಲ್ಲಿ ಇಸ್ಕ, ಅಲ್ಲಿ
ಬಾರೋ,
ಒಟ್ಟಿಗೆ ಹಾಕ್ರಿ.
ಅಲ್ಲಿ ಇಸ್ಕೊಳ ಹಿಂದೆ.
ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ,
ಹಂಗೆ ಇದು ಪಂಚಪಾತ್ರ ಉದ್ಧರಣೆ.
ಶಂಕ ತರ್ಬೇಕಪ್ಪ ನೀನು. ಶಂಕ ಇಲ್ಲ ನಮ್ಮ
ಮಂದಾರಗಿರಿಯ ನೆತ್ತಿಲ ಆನಂದ ಮೂರ್ತಿ ಬಾರೋ,
ಒಂದ್ ನಿಮಿಷ, ಒಂದ್ ನಿಮಿಷ. ಅಣ್ಣಯ್ಯ,
ತಗೋ ವಯಸ್ಸು ಬಂದವಲ್ಲ.
ಮಂದಾರಗಿರಿಯ ನೆತ್ತಿಲ ಆನಂದ ಮೂರುತಿ
ಏ ಅಲ್ಲಿ ಪಂಚಪಾತ್ರ ಉದ್ಧರಣೆ ಇಸ್ಕೊ, ನೀರು ನೀರು ಇಸ್ಕೊ.
ಹ್ಞೂ, ವರ್ಷದೊಳಗೆ
ಬಾರೋ, ನಂದನ ಕಂದ ಗೋವಿಂದ ಮುಕುಂದ ಹಿರಿಯರಸನೆ ಬಾರೋ, ನಂದನ ಕಂದ ಗೋವಿಂದ ಮುಕುಂದ
ನಾಲ್ಕು ಮಗ ವಲಸೆ ಬ್ಯಾಂಕ್ ರಾಮಣ್ಣನ ಅಣ್ಣನ ಮಗ ಎಲ್ಲ ಬಹಳ ಆತ್ಮೀಯರಮ್ಮ ನನ್ನ ಹತ್ರ, ಬಹಳ ಚೆನ್ನಾಗಿದ್ದಾರೆ,
ಇಸ್ಕಲ್ ಇಸ್ಕೋದು
ಹಿರಿಯರಸನೆ ಬಾರೋ,
ಒಳ್ಳೆ ಇದಾರೆ.
ಬಾ, ಮುಂದಕ್ಕೆ ಬಾ ಅಣ್ಣ.
ಇದ್ದಿದ್ದಾಗ ನಮ್ಮ
ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ,
ನಾನಪ್ಪ ಬಿಂದು ನಾನು ನೋಡಿ ಸೆಡ್ಕೊಂಡು ಹೋಗ್ತಾನೆ.
ಅಣ್ಣ, ಒಂದು ನಿಮಿಷ ಕೈಲಿ ಇಟ್ಕೊಳ್ಳಿ, ಕೈ ಕಾಲಿದ್ರೆ.
ಶೇಷಾಚಲವಾಸನೆ ಕಾಮನಯ್ಯ ಕರುಣಾಳು ಶ್ಯಾಮಲ ವರ್ಣನೆ ಬಾರೋ, ಕಾಮನಯ್ಯ
ಹ್ಮ್, ಗೊತ್ತಿಲ್ಲ. ಬೈಕ್ ಹೋಗ್ತಾನೆ ದೇವ್ರ.
ಕೊಡ್ಬೇಕು.
ಕರುಣಾಳು ಶ್ಯಾಮಲ ವರ್ಣನೆ ಬಾರೋ, ಕೋಮಲಾಂಗ ಶ್ರೀ ಪುರಂದರ ವಿಠಲ ಸ್ವಾಮಿ ರಾಯನೇ ಬಾರೋ.
ಇರ್ತೀನಿ. ಫೋಟೋ ಫೋಟೋ
ಕೋಮಲಾಂಗ ಶ್ರೀ ಪುರಂದರ ವಿಠಲ ಸ್ವಾಮಿ ರಾಯನೇ ಬಾರೋ. ವೆಂಕಟ ಪವಿತ್ರ ಶಂಕರ ಮಿತ್ರನೇ ಬಾರೋ, ವೆಂಕಟರಮಣನೇ ಬಾರೋ, ಶೇಷಾಚಲವಾಸನೆ ಬಾರೋ, ಶೇಷಾಚಲವಾಸನೆ ಬಾರೋ.
ಹಚ್ಕೋಬೇಕಾ? ಹಚ್ಕೋಬೇಕಾ?
ಏ ಬುಜ್ಜಿ, ಒಂಚೂರು ಹಚ್ಕೊಂಬಾರ.
ಆ ಗಣೇಶನ ಹತ್ರ ಎಲ್ಲ ದೀಪ ಇದೆ ನೋಡಿ.
ಒಂದು ನಿಮಿಷ, ಪೂಜೆ ಆಗ್ಬೇಕು, ಒಂದು ನಿಮಿಷ ಇಟ್ಕೊಳ್ಳಿ. ಪೂಜೆ ಆದ ತಕ್ಷಣ ಹಾಂ.
ಗಣೇಶನ ಒಳಗೆ ಹಚ್ಚು, ಅಲ್ಲಿ ಒಳಗೆ, ಅಲ್ಲಿ ಹೋಗ್ಬೇಡ.
ಮಂಗಳಾರತಿಯಲ್ಲಿ ಕೆಳಗಡೆ ಒಂದು ಬೆಂಕಿ ಬಣ್ಣ ಅಂಟಿಸ್ಬೇಕು.
ಈ ಕಡೆ ಈ ಕಡೆ
ಏ, ಒಂದು ಫೋಟೋ.
ವ್ಯಾನ್ ಮಾಡ್ಕೊಂಡು ಬಂದಿದ್ದು
ಅಣ್ಣಿಗೆ ಎಲ್ಲಿ ಕೊಡೋ, ಫೋಟೋ ತೆಗಿತಾನೆ ಬೇಕಿದ್ರೆ.
ಸಾವಿರದ ಇನ್ಯಾರು?
ಅಣ್ಣಿ, ಹಾಂ, ಇಲ್ಲಿ ಬರ್ತಾರೆ ನೋಡಪ್ಪ.
ಅಪ್ಪ ತಿಮ್ಮಪ್ಪ ಕಾಯಪ್ಪ, ಅಪ್ಪ ತಿಮ್ಮಪ್ಪ ಕಾಯಪ್ಪ. ಕಮಲಜರಮಣ ಕುಮುದಿನಿ ನಯನ ಕಮಲಾನಾಭ ಕಮಲಾಪಾಣಿ, ಕಮಲಜರಮಣ ಕುಮುದಿನಿ ನಯನ ಕಮಲಾನಾಭ ಕಮಲ ಕೋಮಲ ಪಾದ ಕಮಲನಾಥ ಕರುಣಾಭರಣ.
ಲಕ್ಷ್ಮೀ ರಂಗನಾಥ ವರದ ಗೋವಿಂದ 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 ಗೋವಿಂದ.
ಅಪ್ಪ ಅಪ್ಪ ಕಾಯಪ್ಪ ವರ ವೆಂಕಟನಾಥ. ಅಪ್ಪ ಕಾಯಪ್ಪ ಸಾಗರ ಶಯನ ಜನಪಾಲನ ದುರ್ಜನ ದಮನ ಸಾಗರ ಶಯನ ಸರ.
ತಂಡ ಬಂದಿಲ್ಲ ಇನ್ನು.
ಇಲ್ಲ, ಅದೇ ಬರ್ತೀನಿ ಅಂತಂದ್ರು.
ಹಾಂ.
ಅದೇ.
ಹ್ಮ್.
ಅದು ಹಾರ ಒಳಗಡೆ ರಂಗಕ್ಕೆ, ಇದೆರಡು ಇಲ್ಲಿ. ಹಾಂ, ಬೆಂಗಳೂರಿನ. ಫೋನ್ ಮಾಡಿ ಹೇಳಿ ನಿಮಗೆ. ಹಾಂ, ನಾನು ಅವಾಗ ದುರ್ಗದ ದುರ್ಗದ ಹತ್ರ ಇದ್ದೆ. ದುರ್ಗದಲ್ಲಿ ತೊಗೊಂಡೆ ತುಳಸಿ ಹಾರ. ಇದೆಲ್ಲ ಬೆಂಗಳೂರು.
ಮತ್ತೆ ಒಂದು ಗೆಜ್ಜೆ ವಸ್ತ್ರ
ಶಬರಿ ಪಾದೋದಕನ ಕೋಟಿ ಸೂರ್ಯ ಪ್ರಕಾಶದಿ ಬೆಳಗುವ ಕೋಮಲಾಂಗಿಯ ಕಾಮಿತಾರ್ಥ ಸಿರಿಯ ಪ್ರೇಮವಾರಿ ನಿಧಿ ಕಣ್ಣಾರೆ ಕಂಡೆನ.
ಗೆಜ್ಜೆ ವಸ್ತ್ರ ನೋಡ್ಕೊಂಡು ಮಾಡಮ್ಮ. ಅಲ್ಲಿ ಬರ್ತೀಯಾ? ಬರ್ತೀಯಾ? ಆಗುತ್ತಾ? ಆಗುತ್ತಾ? ಬಿಸಿನೀರಿಲ್ಲ, ಬಿಸಿನೀರಿಲ್ಲ ನೋಡು, ಆದ್ರೆ ಮಾಡು.
ಏ ಹೋಗ್ ಮಾಡು, ದಿನ ಮಾಡಲ್ಲ ಬಿಡು.
ಸುರಸನಕಾದಿ ವಂದ್ಯನ ಪಾದಾರವಿಂದವ ಕಣ್ಣಾರೆ ಕಂಡೆನ.
ಟವಲ್ ಇದೆ ನೋಡು.
ನಡ್.
ತಿಂಗಳ ಬೆಳಕಿನ ಸೊಬಗಿನೊಳು ಮೆರೆಯುತ್ತಲಿರುವ ಶ್ರೇಣಿಗಳ.
ಆ, ಇದು ಇನ್ನೊಂದೆರಡು ಉಂಡೆ ಕಟ್ಟಮ್ಮ ಅಲ್ಲಿಗೆ. ಇನ್ನೊಂದು ಎಲೆ ಅಡಿಕೆ, ಎಲೆ ಅಡಿಕೆ.
ಹೇಮಾನ್ಯೇ ಮಹೇಶ್ವರೇ ಮಾ ಕೋಮಾರೇ ಮಾ ವೈಷ್ಣವೇ ಮಾ ಮಹಾರಾಷ್ಟ್ರೇ ಮಾ ಇಂದ್ರಾಣೇ ಮಾ ಚಾಮುಂಡೇ ಮಾ ಮಹಾಲಕ್ಷ್ಮೇ ಮಾ ಧೈರ್ಯಲಕ್ಷ್ಮೇ ಮಾ ಧೈರ್ಯಲಕ್ಷ್ಮೇ ಮಾ ಧನಲಕ್ಷ್ಮೇ ಮಾ ಶಾರದಾ ಪರಮೇಶ್ವರೇ ಮಾ ಮಹಾಕಾಳಿ ಮಹಾ
ಆಯ್ತಾ? ಒಂದು ನಿಮಿಷ ಆಯ್ತಾ? ಇಂದೂರಾರುಣ ವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಲಿಸ್ಫುರತ್ತಾರಾಂ ನಾಯಕಶೇಖರಾಂ ಸುಮುಖಮುಖೀಮಾಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಶಿಖಿಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಾಂಬಿಕಾಂ. ಲಂ ಪೃಥಿವತತ್ವಾತ್ಮಿಕಾಯ ಗಂಧಂ ಪ್ರಕಲ್ಪಯಾಮಿ, ಆಕಾಶತತ್ವಾತ್ಮಿಕಾಯ ಪುಷ್ಪಂ ಪ್ರಕಲ್ಪಯಾಮಿ, ವಾಯುತತ್ವಾತ್ಮಿಕಾಯ ಧೂಮಂ ಪ್ರಕಲ್ಪಯಾಮಿ, ರಂ ಅಗ್ನಿತತ್ವಾತ್ಮಿಕಾಯ ದೀಪಂ ಪ್ರಕಲ್ಪಯಾಮಿ, ಓಂ ಅಮೃತತತ್ವಾತ್ಮಿಕಮೃತ ನೈವೇದ್ಯಂ ಪ್ರಕಲ್ಪಯಾಮಿ, ಸರ್ವಾತ್ಮಿಕಾಯ ತಾಂಬೂಲ ಸಮಸ್ತೋಪಚಾರ ಪೂಜಾ. ದೇವತಾ ಸರ್ವಮಸ್ಯ ಅಖಿಲಾಂಡಕೋಟಿ ಬ್ರಹ್ಮಾಂಡನಾಯಕಸ್ಯ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಸಮೇತ ಶ್ರೀ ನವನಾಗದೇವತಾಭ್ಯೋ ನಮಃ. ಪ್ರೀತ್ಯರ್ಥೇ ಯಜುರ್ವೇದ ಪ್ರಿಯಾ ಯಜುರ್ವೇದ ಸೇವಾಮವಧಾರಯ.
ಶಂಭವೇ ನಮಃ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಕಾಯ ತ್ರಿಕಾಲಾಗ್ನಿಕಾಲಾಯ ಕಾಲಾಗ್ನಿ ರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರ ಶಿವಾಯ ಶ್ರೀಮನ್ಮಹಾದೇವಾಯ ತೇ ನಮಃ. ಹರಿ ಓಂ ಸ್ವಸ್ತಿ.
ಅಸ್ಯ ದೇವದೇವೋತ್ತಮಸ್ಯ ದೇವತಾ ಸಾರ್ವಭೌಮಸ್ಯ ಅಖಿಲಾಂಡಕೋಟಿ ಬ್ರಹ್ಮಾಂಡನಾಯಕಸ್ಯ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಸಮೇತ ನವನಾಗದೇವತಾಭ್ಯೋ ನಮಃ. ಪ್ರೀತ್ಯರ್ಥೇ ಸಾಮವೇದ ಪ್ರಿಯಾ ಸಾಮವೇದ ಸೇವಾಮವಧಾರಯ.
ಸುಬ್ರಹ್ಮಣ್ಯೋಗಂ ಸುಬ್ರಹ್ಮಣ್ಯೋಗಂ ಸುಬ್ರಹ್ಮಣ್ಯೋ ಇಂದ್ರಾಗಚ್ಚ ಹರಿವಾಗಚ್ಚ ಮೇಧಾತಿಥೇಃ ಮೇಷಋಷಣಂ ಗೌರವಸ್ಕಂದಿನ್ನ ಹವ್ಯಾಯ ಕೌಶಿಕ ಬ್ರಾಹ್ಮಣ ಗೌತಮ ಬ್ರುವಾಣ ಹಯೋಂ ಸ್ವಸ್ತಿ.
ಅಥ ಅಸ್ಯ ದೇವದೇವೋತ್ತಮ.
ಪಾರಿಜಾತಂ ಶ್ರೀಸನ್ನಮಾಮಿ ಶಿರಸಾ ಯದುಶೈಲದೀಪಂ ರಂಗಪುರ ವಿಹಾರ ಜಯ ರಂಗಪುರ ವಿಹಾರ ಜಯ ಕೋದಂಡ ರಾಮಾವತಾರ ರಘುವೀರ ಶ್ರೀರಂಗ ಪುರ ವಿಹಾರ ಅಂಗಜ ಜನಕ ದೇವ ಬೃಂದಾವನ ಸಾರಂಗೇಂದ್ರ ವರದ ರಮಾಂತ ರಂಗ ಶ್ಯಾಮಲಾಂಗ ವಿಹಂಗ ತುರಂಗ ಸದಯಾ ಪಾಂಗ ಸತ್ಸಂಗ ರಂಗ ಪುರ ವಿಹಾರ ಶ್ಯಾಮಲಾಂಗ ವಿಹಂಗ ತುರಂಗ ಸದಯಾ ಪಾಂಗ ಸತ್ಸಂಗ ರಂಗ ಪುರ ವಿಹಾರ ಕೋದಂಡ ರಾಮಾವತಾರ ರಘುವೀರ ಶ್ರೀ ರಂಗ ಪುರ ವಿಹಾರ.
ಅದು ಡೋಲ್ ಹಾಕಿ ಡೋಲು.
ನಿಂತ್ಕೋಬೇಕಣೆ.
ಅಲ್ಲೇ ಡೋಲಿಂದ ಇದಾಕ್ರಿ ಮಂಗಳಾರತಿ ಆಗೋವಾಗ.
ನರಸಿಂಹನವತಾರ ತಾಳಿ ಹಿರಣ್ಯಕಶಿಪನು ಸೀಳಿ
ತೇರಾರ್ತಿ ಇತ್ತು ಈ ಸರಿ, ಯಾಕೆ ಬರಲಿಲ್ಲ ರಾತ್ರಿ? ಬರ್ಲಿಲ್ಲ.
ಅವರು ಹಾಡು ಹೇಳೋದು ಬಿಸಿ ಇದ್ದಾರೆ, ಆ ಕಡೆ ಗಮನ ಕೊಡ್ತಾ ಇಲ್ಲ.
ನರಸಿಂಹನವತಾರ ತಾಳಿ ಹಿರಣ್ಯಕಶಿಪನು ಸೀಳಿ ಹರಿಯೇ ದೀನ ಬಂಧು ದೇವನ.
ಹಾಡು ಹಾಡೋದ್ರಿಂದ ಕೆಲವರು ಹಾಗೆ ಹಾಡ್ಪಾಡಿಗೆ ಹಾಡ್ಪಾಡಿಗೆ ಹಾಡು ಹೇಳಿದ್ರೆ
ಅಲ್ಲ, ಅವ್ರು ಹಾಡು.
ಊರ್ಧ್ವಮೇವಾವರುಂಧೆ